Rakshak bullet ಕೊಟ್ಟ ಸರ್ಪ್ರೈಸ್ಗೆ ಕಣ್ಣೀರಿಟ್ಟ ನಮ್ರತಾ ಗೌಡ. ಕನ್ನಡದ big reality show Bigg Boss season ಹತ್ತರ ಸ್ಪರ್ಧಿಯಾಗಿದ್ದ ನಮ್ರತಾ ಗೌಡ ಸದ್ಯ ಖುಷಿಯಲ್ಲಿದ್ದಾರೆ. ನಾಗಿನಿ ಸೀರಿಯಲ್ ಮೂಲಕ ಅತಿ ಹೆಚ್ಚು ಖ್ಯಾತಿ ಪಡೆದುಕೊಂಡಿದ್ದ ನಮ್ರತಾ ಗೌಡ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ನಮ್ರತಾ ಗೌಡ ಅವರ ಖುಷಿಯನ್ನು ಇನ್ನಷ್ಟು ಹೆಚ್ಚು ಮಾಡಿದ್ದಾರೆ ಬಿಗ್ ಬಾಸ್ ಖ್ಯಾತಿಯ ರಕ್ಷಕ್ ಬುಲೆಟ್. ಹೌದು, ಹುಟ್ಟುಹಬ್ಬದ ಖುಷಿಯಲ್ಲಿದ್ದ ನಮ್ರತಾ ಗೌಡ ಅವರಿಗೆ ರಕ್ಷಕ್ ಅವರು ಮಸ್ತ್ ಸರ್ಪ್ರೈಸ್ ಒಂದನ್ನು ಕೊಟ್ಟಿದ್ದಾರೆ. ರಕ್ಷಕ್ ಬುಲೆಟ್ ಕೊಟ್ಟ ಸರ್ಪ್ರೈಸ್ ನೋಡಿ ನಮ್ರತಾ ಗೌಡ ಕಣ್ಣೀರಾಕಿದ್ದಾರೆ. ರಕ್ಷಕ್ ಬುಲೆಟ್ ಹಾಗೂ ನಮ್ರತಾ ಗೌಡ ಬಿಗ್ ಬಾಸ್ ಮೂಲಕ ಪರಿಚಯ ಆದವರು. ಬಿಗ್ ಬಾಸ್ ಮೂಲಕವೇ ಈ ಇಬ್ಬರು ಸಖತ್ ಕ್ಲೋಸ್ ಕೂಡ ಆಗಿದ್ದಾರೆ. ನಮ್ರತಾ ಗೌಡ ರಕ್ಷಕ್ ಬುಲೆಟ್ ಅನ್ನು ತಮ್ಮ ತಮ್ಮ ಎಂದು ಕರೆಯುತ್ತಾ ಇರುತ್ತಾರೆ. ಅದೇ ರೀತಿ ರಕ್ಷಕ್ ಕೂಡ ನಮ್ರತಾ ಗೌಡ ಅವರನ್ನು ಪ್ರೀತಿಯಿಂದ ಪಪ್ಪು ಅಂತ ಕೂಡ ಕರೆಯುತ್ತಾರೆ. ಇನ್ನು ನಮ್ರತಾ ಗೌಡ ಹುಟ್ಟು ಹಬ್ಬದ ಪ್ರಯುಕ್ತ ರಕ್ಷಕ್ ಬುಲೆಟ್ ಅವರು ಕೇಕ್ ಕಟ್ ಮಾಡಿಸಿದ್ದಾರೆ. ಇನ್ನು ಬಿಗ್ ಸರ್ಪ್ರೈಸ್ ಮತ್ತು ಡೆಕೋರೇಷನ್ ಮಾಡಿಸಿ ನಮ್ರತಾ ಗೌಡಗೆ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಇದೇ ವಿಡಿಯೋವನ್ನು ಇನ್ಸ್ಟಾಗ್ರಾಮ್ ಖಾತೆಯಲ್ಲೂ ಕೂಡ ಶೇರ್ ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಬಿಗ್ ಬಾಸ್ ಖ್ಯಾತಿಯ ನಟಿ ತನಿಷಾ ಅವರು ಕೂಡ ನಮ್ರತಾ ಹುಟ್ಟುಹಬ್ಬಕ್ಕೆ ಕೇಕ್ ಕಟ್ ಮಾಡಿಸಿದ್ದಾರೆ.